ಚಾಲಮಕ್ಕಿ ಜಲಾಶಯದಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ ಗಂಟೆಗಳ ಹಿಂದೆ ಜಲಾಶಯದ ಮಟ್ಟ ಸಾವಿರದ ಎಂಟುನೂರ ಎರಡು ಪಾಯಿಂಟ್ ಅಡಿಯಾಗಿದ್ದು ಅಡಿ ಏರಿಕೆಯಾಗಿದೆ ಜಲಾಶಯದ ಒಟ್ಟು ಸಂಗ್ರಹಣ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದ್ದು ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಸಾವಿರದ ಏಳುನೂರ ಎಂಬತ್ತೇಳು ಪಾಯಿಂಟ್ ಎಂಬತ್ತು ಅಡಿಯಾಗಿತ್ತು ಇನ್ನು ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಹತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೇಳು ಕ್ಯೂಸೆಕ್ ಹಾಗೂ ಒರಹರಿವಿನ ಪ್ರಮಾಣ ಆರ್ ಸಾವಿರದ ಆರುನೂರ ಐವತ್ತು ಕ್ಯೂಸೆಕ್ ಆಗಿದೆ